ನೋಡಿ, ಆ ಸಂತರಿಗೂ ದೇವರಿಗೂ ಯಾವ ರೀತಿಯಾದ ಅಂದರೆ ಸಂತರು ದೇವ್ರ ಮೇಲೆ ಯಾವ ರೀತಿಯಾಗಿ ಸಂಬಂಧ ಇಟ್ಕೊಂಡಿರ್ತಾರೆ ಅಂತ. ಅಳತೆ ಮಾಡಬೇಕಿದ್ರೆ, ಜೋಳ ಅಳತೆ ಮಾಡಬೇಕಿದ್ರೆ ಅಳೆ ಇಟ್ಕೊಳ್ಳಿ, ದಸ್ ಆಯಿತು, ಗ್ಯಾರ ಆಯಿತು, ಬಾರ ಆಯಿತು, ತೇರ ಹೇಳಿ ಅಳತೆ ಮಾಡಬೇಕಿದ್ರೆ ಎಷ್ಟು ತೇರ ಆಗೋಯ್ತೇನೋ ಅವ್ರ ಮನಸ್ಸಿನಲ್ಲಿ. ತೇರ ಅಂದ್ರೆ ತಾನು ನಿನ್ನವ, ಅಲ್ಲಿ ತೇರ ಅಂದ್ಕೊಳ್ಳೆ ಇದು ನಿಂದು, ಈ ಭಾವಕ್ಕೆ ಬಂದ ಕೂಡಲೇ ಅವರು ಆ ದೇವರನ್ನು ಕಾ ನೆನಪಾದ ಕೂಡಲೇ ತಮ್ಮನ್ನು ತಾವು ಪೂರ ಮರ್ತೇ ಬಿಡುವಂಥವ್ರು ಹೇಳಿ. ಅವರು ಈ ಸಂತ ಸಾಹಿತ್ಯ ನಿರ್ಮಾಣ ಮಾಡಿದ್ದಾರೆ, ಸಂಗೀತ ಹಾಡಿದ್ದಾರೆ. ವ್ಯತ್ಯಾಸ ಇದೆಯಾ? ಇನ್ನೊಂದು ಉದಾಹರಣೆ ಹೇಳ್ತೇನೆ. ಒಬ್ಬರು ಸಂತರು ಸ್ನಾನಕ್ಕೆ ಹೋಗುವಾಗ ದಾರಿ ಮೇಲೆಲ್ಲ ಬೇಡ್ತಾ ಬೇಡ್ತಾ ಹೋಗೋದು. ಒಬ್ಬಳು, ಇವರಿಗೆ ಇವತ್ತು ನಾವು ಮಾಡಿಸ್ಬೇಕು, ಎಂತ ಕೊಟ್ಟರು ತಗೋತಾರ ನೋಡಬೇಕು ಅಂತ ಮನೆ ಒರೆಸುವ ಹೊರಕು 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 ಹೊಲಸು ವಸ್ತ್ರ ಅದನ್ನು ಅವರಿಗೆ ದಾನ ಮಾಡಿಬಿಟ್ಲು. ಅವರು ಅದನ್ನು ನದಿಗೆ ಹೋದರು. ಹೇಳಿದ ಕೇಳ್ತಾ ಇದೆಯಾ? ಹ್ಞೂ. ಚೊಕ್ಕ ಮಾಡಿ ತೊಳೆದ್ರು, ಅದು ಹೊರದು ಹೋಗಿದೆ. ಕಡೆಗೆ ಅದನ್ನೆಲ್ಲ ನೆಣೆ ಮಾಡಿ, ದೇವ್ರ ದೀಪಕ್ಕೆ ನೆಣೆ ಮಾಡ್ತಾರೆ ನೋಡಿ, ಹಾಗೆ ನೆಣೆ ಮಾಡಿ ದೇವಸ್ಥಾನದಲ್ಲಿ ತಗೊಂಡು ಹಚ್ಚಿದರು. ವಿಚಿತ್ರ ಸ್ವಭಾವ ಅವರದ್ದು. ಅವರು ಪಾವಿತ್ರ್ಯ ಅಂದ್ರೆ ಆನಂದ, ಜ್ಯೋತಿ ಅಂದ್ಕೊಳ್ಳಿ. ಆಮೇಲೆ ಇನ್ನೊಂದು ಉದಾಹರಣೆ ಹೇಳ್ತೇನೆ. ಇದು ನೀವು ಕೇಳಿರಬೇಕು. ಎಲ್ಲ ಬೇಡ್ಕೊಂಡು ರೊಟ್ಟಿ ತಿನ್ನಬೇಕು ಹೇಳಿ ತಯಾರು ಮಾಡಿ ಇಟ್ಕೊಂಡಿರ್ತಾರೆ ಒಬ್ಬರು ಸಂತರು. ಅವರು ಬೆಣ್ಣೆನ ಎಂತೋ ತರಲಿಕ್ಕೆ ಒಳಗೆ ಹೋಗಿ ಬರೋದ್ರೊಳಗೆ ನಾಯಿ ಅದನ್ನ ಕಚ್ಕೊಂಡು ನಡೀತು ಅಂತ.
ಆಮೇಲೆ ಅದ್ರ ಹಿಂದೆ ಇವರು ಓಡ್ಲಿಕ್ಕೆ ಶುರು ಮಾಡಿದರು. ಇಷ್ಟಕ್ಕೆ ನಮಗೇನು ಕಾಣ್ತದೆ, ಬಹುಶಃ ನಾಯಿಗೆ ಹೊಡಿಲಿಕ್ಕೆ ಹೋಗ್ತಾರೆ ಅಂತ. ಇಲ್ಲ, ಅವರದ್ದು ಸಂತರದ ಆ ಸ್ವಭಾವವೇ ಇಲ್ಲ. ಅವ್ರ ಬಾಯಲ್ಲಿ ಕೂಗ್ತಾರೆ, ಏ ನಾರಾಯಣ, ಖಾಲಿ ರೊಟ್ಟಿ ತಿನ್ನಬೇಡ ಮಾರಾಯ, ದೊಣ್ಣೆ ಬೆಣ್ಣೆ ಹಚ್ಚಿಕೊಡ್ತೇನೆ. ಇದೆಲ್ಲ ನೀವು ಕತೆ ಕೇಳಿದಿರಿ. ಈ ಸಂತ ಗುಣಗಳು ಏನಿದ್ದಾವೆ ಇವೆಲ್ಲ ಅವರವರ ದೈವತ್ವದ ಗುಣಗಳು, ಅವರ ಆರಾಧ್ಯ ದೈವ. ಅದಕ್ಕಾಗಿ ಇವರು ರಚನೆಯನ್ನು ಮಾಡ್ತಾರೆ, ಸಂಗೀತವನ್ನು ಹಾಡ್ತಾರೆ. ಈಗ ನಾವಿದೆ ಈ ಇಂಥ ಸಂತರು ಕಟ್ಟಿದ ದೋಹೆಗಳಿರ್ಬೋದು, ಭಜನೆ ಇರ್ಬೋದು, ಕೆಲವು ಮಟ್ಟಿಗೆ ಅದನ್ನು ನಿಮಗಿಲ್ಲಿ ವೇದಿಕೆ ಮೇಲೆ ಪ್ರತ್ಯಕ್ಷ ಮಾಡ್ತಾ ಇದ್ದೇವೆ, ಪ್ರಾತ್ಯಕ್ಷಿಕೆ. ಹೆಚ್ಚಾಗಿ ದಾಸರದ್ದೆಲ್ಲ ಏನು ಅಂದರೆ, ನೀ ದೇವರು, ನಾ ದಾಸ, ತಾ ಏನೂ ಅಲ್ಲ. ಅದೇ ಅವರ ಗುರಿ. ದೇವರು ಅಂದಮೇಲೆ ಆಯಿತು, ತಾ ದಾಸ. ಹಾಗಾಗಿ ನೋಡಿ ನೀವು ಈ ಸಂತವಾಣಿ ಒಳಗೂ ಎಲ್ಲ ಅವರ ಆರಾಧ್ಯ ದೈವದ ಹೆಸರು ಬರ್ತದೆ. ದಾಸವಾಣಿ ಒಳಗಂತೂ ಅವರು ಮುದ್ರಿಕೆಗಳೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಿಮ್ಮೆದುರಿಗೆ ಇಡ್ತಾ ಇದ್ದೇವೆ. ಮತ್ತು ಮಾತು ವಿಶೇಷ ಇನ್ನು ಹೆಚ್ಚು ಬೇಡ, ಸಮಯ ಆಗಿದೆ. ಆ ಆ ಪದ್ಯಗಳು ಬರುವಾಗ ಆ ರಚನೆಕಾರರ ಬಗ್ಗೆ ಒಂದೆರಡು ಮಾತಾಡ್ತಾ ಹೋದರೂ ಸಾಕು, ಇಲ್ಲಿ ಕಾರ್ಯಕ್ರಮ ನಡೀತಾ ಇರ್ತದೆ. ಇಷ್ಟು ನಾವು ಇಟ್ಟುಕೊಳ್ಳುವ. ಈಗ ಹಿಮ್ಮೇಳದವರು ಎಲ್ಲ ತಯಾರಿದ್ದರೆ.
ಮಹಾದೇವಾ. ಮಹಾದೇವಾ. ದೇವಾ. ಮಹಾದೇವಾ.